ನಮ್ಮ ಸಿಡ್ನಿನಲ್ಲಿ ಫೆರಿ ರೈಡ್ ಹೆಂಗಿರುತ್ತೆ ಅಂತ ನೋಡೋಣ. ಇದು ಒಂದು ದೊಡ್ಡ ಫೆರಿ, ಒಳ್ಳೆ ಲಕ್ಸುರಿ ಶಿಪ್ ಇದ್ದಂಗಿದೆ, ಅಷ್ಟು ಚೆನ್ನಾಗಿದೆ ನೋಡಿ. ಫುಲ್ಲು ಕೆಳಗಡೆ ಯಾವ ಥರ ಇದೆ ಸೀಟ್ಸು, ಕಂಫರ್ಟಬಲಾಗೆ ಬ್ಯೂಟಿಫುಲ್ ಆಗಿದೆ. ಅಲ್ಲಿ ಸೀಟೆಲ್ಲ ಬಿಟ್ಬಿಟ್ಟು ಜನ ಟೋಟಲ್ಲಾಗೆ ಇಲ್ಲಿಗೆ ಬಂದು ಎಲ್ಲ ಕೂರಿಸಿದ್ದಾರೆ, ವ್ಯೂ ಸಿಗತ್ತೆ ಅಂತ. ಇಲ್ಲಿ ನೋಡಿ ಟೋಟಲ್ಲಾಗೆ ಸಿಡ್ನಿ ಬ್ರಿಡ್ಜ್ ವ್ಯೂ ಸಿಗ್ತಾ ಇದೆ ಸಖತ್ತಾಗೆ. ಓ, ದೊಡ್ಡ ಶಿಪ್ಪೇ ನಿಂತುಬಿಟ್ಟಿದೆ ಇಲ್ಲಿ. ಕಾರ್ನಿವಲ್ ಸ್ಪ್ಲೆಂಡರ್ ಅಂತ ಶಿಪ್ ಹೆಸರು. ಏನು ಸುಂದರವಾಗಿದೆ. ಈ ಆಕಾಶಕ್ಕೆ ಅನುಗುಣವಾಗಿ ಇದನ್ನ ನೋಡಿದ್ರೆ ನೋಡಿ ಯಾವ ಥರ ಇದೆ. ಏನ್ ನೋಡಿ, ಅಲ್ಲಿ ದೂರದಲ್ಲಿ ಕಾಣಿಸ್ತಾ ಇರೋದು ಸರ್ಕ್ಯುಲರ್ ಕ್ವೇ, ಸರ್ಕ್ಯುಲರ್ ಕೀ, ಏನು ಬೇಕಾದ್ರೂ ಹೇಳ್ಕೊಳ್ಳಿ, ಲಾಕ್ ಅಂಡ್ ಕೀ ಏನು ಬೇಕಾದ್ರೂ ಹೇಳ್ಕೊಳ್ಳಿ. QUAY quay. ಒಂದು ಫೇಮಸ್ ಹೋಟೆಲ್ ಅಲ್ಲಿದೆ ಶಂಗ್ರಿಲಾ ಅಂತ, ನೋಡಿ ಕಾಣಿಸ್ತಾ ಇರ್ಬೋದು. ಕಾಣಿಸ್ತಾ ಶಂಗ್ರಿಲಾ. ಹಾಗೆ ಶಿಪ್ ನೋಡ್ಕೊಳ್ತಾ ಹೋಗೋಣ ಮುಂದಕ್ಕೆ, ಸವಾರಿ ಮಾಡಿಕೊಂಡು ಫೆರಿ ಮೇಲೆ. ಯಾವ ಥರ ನೀರು ಹಾಲಿನ ರೂಪದಲ್ಲಿ ಕನ್ವರ್ಟ್ ಆಗ್ತಾ ಇದೆ ಶಿಪ್ ಹೋಗ್ತಾ ಹೋಗ್ತಾ ಅದ್ರ ಮೇಲೆ ನೋಡಿ. ಸ್ವಲ್ಪ ದೂರ ಬರ್ತಾ ಬರ್ತಾ ಈ ಬಿಲ್ಡಿಂಗ್ಗಳೆಲ್ಲ ಏನು ಸುಂದರವಾಗಿ ಕಾಣಿಸೋಕೆ ಶುರು ಆಗ್ತಾ ಇದೆ ನೋಡಿ. ಓವರ್ ಆಲ್ ವ್ಯೂ ನೋಡೋಕ್ಕಂತೂ ಸಕ್ಕತ್ತಾಗಿದೆ. ಹಾಗೆ ಆ ಕಡೆ ನೋಡ್ತಾ ಬೊಟ್ಯಾನಿಕಲ್ ಗಾರ್ಡನ್ ಕಾಣಿಸ್ತಾ ಇದೆ. ಅಲ್ಲೊಂದು ಯು ಥರ ಇದೆಯಲ್ಲ, ಅದೇ ಬೊಟ್ಯಾನಿಕಲ್ ಗಾರ್ಡನ್. ನಾನು ಕೈ ಬಿಟ್ಕೊಂಡು ನಿಂತಿದ್ದೀನಿ ಫೆರಿ ಒಳಗಡೆ, ಅಷ್ಟು ಸ್ಮೂತಾಗಿ ಹೋಗ್ತಾ ಇದೆ ಫೆರಿ. ನೋಡಿ ಸರ್ಕ್ಯುಲರ್ ಕ್ವೇ, ಸರ್ಕ್ಯುಲರ್ ಕೀ. ಸ್ವಲ್ಪ ಹತ್ರದಿಂದ ನೋಡೋಣ ಏನು ಸ್ಪೀಡಲ್ಲಿ ಹೋಗ್ತಾ ಇದೆ ಅಂತಂದ್ರೆ ಫೆರಿ ಅಮೇಝಿಂಗ್ ಇದು. ಇಷ್ಟು ದೊಡ್ಡ ಫೆರಿ ಚಚ್ಕೊಂಡು ಹೋಗ್ತಾ ಇದ್ದಾನೆ ಸಖತ್ತಾಗಿ ನೀರಲ್ಲಿ. ಯಪ್ಪ, ವೆದರ್ ಅಂತೂ ಸಿಕ್ಕಾಪಟ್ಟೆ ಬ್ಯೂಟಿಫುಲ್ ಆಗಿದೆ, ರೊಮ್ಯಾಂಟಿಕ್ ವೆದರ್ ಇದು. ಈ ಬ್ರಿಡ್ಜ್ ಅಂತೂ ಇಲ್ಲಿಂದ ಆಹಾ ಹಾ ಹಾ, ಇದಕ್ಕೇನು ಪದಗಳು ಬೇಕೇ ಹೇಳಕ್ಕೆ, ಎಷ್ಟು ಸುಂದರವಾಗಿ ಕಾಣಿಸುತ್ತೆ ಅಂತ ನೋಡಿ. ಬ್ರಿಡ್ಜ್ ಮೇಲೆ ಒಂದು ಬಸ್ ಹೋಗ್ತಾ ಇದ್ರೆ ಆ ಬಸ್ಸದು ಗಾತ್ರ ನೋಡೇ ನೀವು ಹೇಳ್ಬೋದು ಬ್ರಿಡ್ಜ್ ಎಷ್ಟು ದೊಡ್ಡದಾಗಿದೆ ಅಂತ. ಇದು ನಮ್ಮ ಸಿಡ್ನಿ ಬ್ರಿಡ್ಜ್. ಓ, ನಿಮಗೆ ಬಸ್ ಕಾಣಿಸ್ತಾ ಇರ್ಬೋದು, ತಡಿ ರಿಸೂಮ್ ಮಾಡ್ತೀನಿ. ಬ್ಯೂಟಿಫುಲ್ ಅಲ್ವಾ? ಇವ್ರದ್ದೆಲ್ಲ ಒಳ್ಳೆ ವೆಲ್ವೆಟ್ ಥರ ಮಾಡ್ಸಿರ್ತಾರೆ ಹೇರ್ ಸ್ಟೈಲು. ನೋಡಿ ಗೊತ್ತಾಗುತ್ತೆ ಏನು ಸ್ಮೂತಾಗಿರುತ್ತೆ. ಅವ್ರ ಕೂದಲು ಏನಾದ್ರು ನಾವು ಸ್ಕ್ರೇಪ್ ಮಾಡ್ಕೊಂಡು ಇಟ್ಕೊಂಡ್ರೆ ಸೋಫಾಗೆ ಹಾಕೋಬೋದು, ಅದೇ ಒಂಥರ ಕುಷನ್ ಆಗ್ಬಿಡುತ್ತೆ ಕಂಪ್ಲೀಟಾಗಿ. ನೋಡ್ಕೊಂಡ್ರಾ? Good good. Military ships ನೋಡೋಕ್ಕೆ ನೋಡ್ಕೊಳ್ಳಿ ಕರೆಕ್ಟಾಗಿ. ಸಿಕ್ಕಾಪಟ್ಟೆ ಗಾಳಿ ಇದೆ ಎಲ್ಲ ಕಡೆ. ಇಲ್ಲೇ ಕ್ಯಾಮ್ರಾ ಸುತ್ತಿಸ್ತಾ ಇರೋಣ ಅನ್ಸುತ್ತೆ, ಅಷ್ಟು ಚೆನ್ನಾಗಿದೆ. ಬ್ಯೂಟಿಫುಲ್ ವ್ಯೂ. ಆಕಾಶದ ಕಲರ್ಗೂ ಇಲ್ಲಿರೋ ಮಾನ್ಯುಮೆಂಟ್ಸ್ಗೆ, ಬಿಲ್ಡಿಂಗ್ಗಳಿಗೆ, ಬ್ರಿಡ್ಜ್ಗೆ ಇದಕ್ಕೆಲ್ಲ ಒಂಥರ ಮದುವೆಗಿಂತನೂ ಜಾಸ್ತಿ ಸಂಬಂಧ ಅಂತ ಹೇಳ್ಬೋದು. ಅಷ್ಟು ಚೆನ್ನಾಗಿದೆ ನೋಡೋಕ್ಕೆ. ನೋಡಿ ಒಂದು 360 ವ್ಯೂ ತೋರಿಸ್ತೀನಿ ಹೆಂಗಿದೆ ಅಂತ. ಹಂಗೆ ಫೆರಿ ಒಳಗಡೆ ಹೋಗ್ತಾ ಹೋಗ್ತಾ ಯಾವ ಥರ ಇದೆ ಒಂದ್ಸಲ ತೋರಿಸ್ತೀನಿ ನೋಡಿ, ಎಷ್ಟು ದೊಡ್ಡದಾಗಿದೆ ಇದು. ಫೆರಿನೇ ಸಿಕ್ಕಾಪಟ್ಟೆ ವೆರಿ ಕಂಫರ್ಟಬಲ್ ಸೀಟ್ಸು ನೋಡಿ, ಆರಾಮಾಗಿದೆ ಸೀಟಲ್ಲಿ ಕೂತ್ಕೊಳ್ಳೋಕ್ಕೆ. ಒಳಗೆ ಬಂದ್ಬಿಟ್ರೆ ಅಂತ ಫುಲ್ಲು ಸೈಲೆನ್ಸು, ಸೌಂಡೇ ಇಲ್ಲ. ಇಲ್ಲಿ ಒಳ್ಳೆ ಬಾರಲ್ಲಿ ಇರುತ್ತಲ್ಲ ಆ ಥರ ಸೀಟ್ ಮಾಡಿಟ್ಟಿದ್ದಾರೆ ನೋಡಿ. ಅಯ್ಯೋ ಗುರು, ಆಹಾ, ಏನು ಚೆನ್ನಾಗಿದೆ ಕೂತ್ಕೊಳ್ಳೋಕ್ಕೆ. ನಿಜವಾಗ್ಲೂ 5 ಸ್ಟಾರ್ ಫೆರಿ ಇದು. $3ಗೆ ಈ ಫೆರಿನ ಈ ಥರ ಫೆರಿ ಕರ್ಕೊಂಡು ಹೋಗ್ತಾರೆ ಅಂತಂದರೆ ಏನ್ರಿ ಇದು ನಿಜವಾಗ್ಲೂ ಈ ಕಂಟ್ರಿ. ಅಲ್ಲಿ ಕೂತ್ರೆ ಹೇಳೋಕ್ಕೆ ಮನ್ಸು ಬರಲಿಲ್ಲ. ಏನಿವೆ ಹಿಂಗೆ ಒಂದು ಟೂರ್ ಹೊಡೆಯೋಣ ಫೆರಿದು. ಕೆಳಗಡೆ ಹೋಗ್ತಾ ಈ ಥರ ಇದೆ, ಆಯಿತಾ? ನೋಡಿ, ಇದು ಫೆರಿ ಎಂಟ್ರಿ ಡೋರು. ಏನು ಸಖತ್ತಾಗಿದೆ ನೋಡ್ರಿ, ಬ್ಯೂಟಿಫುಲ್ ಆಗಿದೆ. ನೋಡಿ, ರಫ್ ಸಿ ಮೇಲೆ ಇಷ್ಟೊಂದು ಸ್ಮೂತಾಗಿ ಹೋಗ್ತಾ ಇದೆ. ಎಷ್ಟು ದೊಡ್ಡ ಫೆರಿ, ಆಲ್ಮೋಸ್ಟ್ ಶಿಪ್ ಅಂತಾನೆ ಹೇಳ್ಬೋದು. ಫೆರಿ ಅನಿಸ್ತಾ ಇಲ್ಲ ಇದು ಆ್ಯಕ್ಚುಲಿ. ಓಕೆ, ವಾಪಸ್ ಹೋಗೋಣ ಮೇಲ್ಗಡೆ. ಇನ್ನು 14 ನಿಮಿಷದಲ್ಲಿ ಮ್ಯಾನ್ಲಿ ಅನ್ನೋ ಜಾಗಕ್ಕೆ ಹೋಗತ್ತಿದ್ದು. ವುಮೆನ್ಲಿ ಅಲ್ಲ ನೋಡಿ, ಮ್ಯಾನ್ಲಿ ಕಾಣಿಸ್ತಾ? ಓಕೆ ನೋಡಿ, ಯಾರು ಜನ ಕೂತ್ಕೊಳ್ಳೋದೇ ಇಲ್ಲ ಒಳಗಡೆ, ಅದಕ್ಕೆ ಎಲ್ಲ ನೀಟಾಗಿದೆ ಸೀಟ್ಸು. ಗಲೀಜು ಮಾಡೋರು ಯಾರಿದ್ದಾರೆ? ಎಲ್ಲ ಹೊರಗಡೆ ಕೂತ್ಕೊಂಡು ಗಲೀಜು ಮಾಡ್ಕೋತಾರೆ. ಓ, ಅಲ್ಲಿ ಜಾಗ ಖಾಲಿ ಆಗೋಯ್ತಲ್ಲ ನಮಗೆ ಹಿಂದ್ಗಡೆ. ಆರಾಮಾಗಿ ನಾನು ಒಂದ್ಸಲ ಕೂತ್ಕೊಂಡು ಎಂಜಾಯ್ ಮಾಡ್ಕೋಬೋದು. Okay, good. ನೋಡಿ, ಇಷ್ಟು ದೂರಕ್ಕೆ ಬಂದಾಯ್ತು. ಈ ದೂರದಿಂದ ನಿಮಗೆ ಪ್ಯಾನೋರಮಿಕ್ ವ್ಯೂ ಕಾಣಿಸ್ತಾ ಇದೆಯಾ ಎಲ್ಲ ಬಿಲ್ಡಿಂಗ್ದು? ಅದ್ರ ಜೊತೆಗೆ ಒಂದು ಸ್ಮಾಲ್ ಟ್ರೀ ಇಂದ ಫಾರ್ಮ್ ಆಗಿರೋ ಬೆಟ್ಟದ ಥರ ಇದೆ ರೈಟ್ ಸೈಡಲ್ಲಿ. ಬೆಟ್ಟ ಅಲ್ಲ, ಟ್ರೀ ಸುದ್ದ ಬೆಳ್ಕೊಂಡಿದೆ, ಒಂದು ಸ್ಕೇಪ್ ಥರ ಆಗಿದೆ. ಅದೇ ಬ್ಯೂಟಿಫುಲ್ ಆಗಿದೆ ನೋಡೋಕ್ಕೆ. ಲೆಫ್ಟ್ ಸೈಡಲ್ಲೂ ನೋಡಿ, ಸ್ಪೀಡ್ ಬೋಟ್ಗಳು ಎಲ್ಲ ಸಖತ್ತಾಗಿದೆ ನೋಡೋಕ್ಕೆ. ಏನು ಪ್ಲೆಸೆಂಟ್ ಆಗಿದೆ ಅಂದರೆ ಗಾಳಿ, ಅಷ್ಟೊಂದು ಗಾಳಿ ಇಲ್ಲ ಇವತ್ತು. ತುಂಬ ಹಿತವಾಗಿದೆ ವೆದರು, ಪರ್ಫೆಕ್ಟ್ ವೆದರ್ ಅಂತ ಹೇಳ್ಬೋದು. ಇದು ಏಪ್ರಿಲ್ ಮಂತ್ ಇದು. ಚೆನ್ನಾಗಿದೆ ವೆದರ್, ತುಂಬ ಚೆನ್ನಾಗಿದೆ. ಇದು ಫ್ರಂಟ್ ಸೈಡಿಂದ ವ್ಯೂ ನಿಮಗೆ ಏನು ಬ್ಯೂಟಿಫುಲ್ ಆಗಿದೆ ನೋಡಿ. ಒಂದು ಸೆಕೆಂಡ್ಗೆ ಟೈಟಾನಿಕ್ ಫೀಲಿಂಗ್ ಬರುತ್ತಾ? ಬಂದರೆ ಎಂಜಾಯ್ ಮಾಡಿ ನೋಡೋಣ. ಆ್ಯಕ್ಚುಲಿ ಫೋನ್ ರೆಕಾರ್ಡಿಂಗಲ್ಲಿ ಆ್ಯಕ್ಚುಯಲ್ ಬ್ಲೂಗಿಂತ ಜಾಸ್ತಿ ಬ್ಲೂ ಕಾಣಿಸ್ತಾ ಇದೆ. ಸಿ, <laughs> ಅಮೇಝಿಂಗ್.
ಹೇ, ಅಲ್ಲಿ ನೋಡಲ್ಲಿ, ಸ್ಮಾಲ್ ಬೋಟ್ ಎಷ್ಟು ಕ್ಯೂಟ್ ಆಗಿ ಹೋಗ್ತಾ ಇದೆ ಅದು. ಅಲ್ಲಿ ಅದ್ರ ಮೇಲೆ ಇಟ್ಕೊಂಡಿದ್ದಾರೆ.
Finally Manly Beach ಬರ್ತಾ ಇದೆ ನಮ್ಮ ಡೆಸ್ಟಿನೇಷನ್ನು. ಸೊ ಹೋಪ್ಫುಲಿ ನೀವೆಲ್ಲ ಎಂಜಾಯ್ ಮಾಡಿದ್ರಿ ಅಂತ ಅನ್ಕೋತೀನಿ ವೀಡಿಯೋನ. ಮತ್ತೆ ಇನ್ನೊಂದು ಸಲ ತೋರಿಸ್ತೀನಿ. ಆ ಕಡೆ ಈ ಕಡೆ ಏನಾರು ಬ್ಯೂಟಿಫುಲ್ಲಾಗಿ ಕಾಣಿಸಿದ್ರೆ ಇನ್ನೊಂದು ತೆಗೆದುಬಿಟ್ಟು ನಿಮಗೆ ಪ್ರದರ್ಶನ ಮಾಡ್ತೀನಿ. ಎಲ್ಲರೂ take care, enjoy. Last 10 seconds enjoy ಮಾಡಿಬಿಡಿ ವೀಡಿಯೋನ. ರಾತ್ರಿ ಹೊತ್ತು ಈ ಥರ ಸೌಂದರ್ಯ. ವಾಪಸ್ ರಿಟರ್ನ್ ಆಗ್ತಾ ಇದ್ದೀವಿ ನಾವು ಸರ್ಕ್ಯುಲರ್ ಕೀಗೆ. ನೋಡಿ, ನೈಟ್ ಟೈಮ್ ತೋರಿಸ್ತೀನಿ ಯಾವ ಥರ ಇದೆ ಅಂತ. ವಾವ್, ಎಷ್ಟು ಬ್ಯೂಟಿಫುಲ್ ಆಗಿದೆ. ಔಟ್ಸ್ಟ್ಯಾಂಡಿಂಗ್. ಇದು ಸರ್ಕ್ಯುಲರ್ ಕೀ ನೈಟ್ ಟೈಮಲ್ಲಿ. ಸಾರಿ. ಹಿಂಗೆ ಕಾಣಿಸುತ್ತೆ ನೈಟ್ ಟೈಮು ಸಿಡ್ನಿ. ಬ್ಯೂಟಿಫುಲ್ ಆಗಿದೆ ನೋಡಿ.
We are now arriving at Circular Quay. Please mind your step when disembarking the vessel. Did you know we are now part of the Opal network? This means you travel with us for the same price as the F1 service. Please remember, there is no need to tap off at the wharf. Thank you for travelling on the Manly Fast Ferry.
<laughs> Sorry about that. Is expressing. <laughs>